ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಮ್ಮ ಸಂವಿಧಾನದ ವಿಧಿಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ ಪೂರ್ತಿಯಾಗಿ ಮಾಹಿತಿಯನ್ನು ಅರಿತುಕೊಳ್ಳಿ. ಈಗ ನಮ್ಮ ಸಂವಿಧಾನದ ವಿಧಿಗಳಲ್ಲಿ ನಾನು ಆಲ್ರೆಡಿ ಹೇಳಿದ್ದೆ, 25 ಭಾಗಗಳ ಬಗ್ಗೆ ಹೇಳಿದ್ದೀನಿ. ಆ 25 ಭಾಗಗಳಲ್ಲಿ ಇವತ್ತು 2 ಭಾಗಗಳಲ್ಲಿ ಬರುವಂಥ 11 ವಿಧಿಗಳನ್ನು ಹೇಳ್ತೀನಿ. ಈಗ ತರಗತಿಯನ್ನು ನೋಡೋಣ. ನಮ್ಮ ಸಂವಿಧಾನದ ವಿಧಿಗಳಲ್ಲಿ ಭಾಗ 1 ಗೊತ್ತು, ಒಕ್ಕೂಟ ಮತ್ತು ಅದರ ಭೂಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಭಾಗ 1 ಇರುತ್ತೆ. ಅದರಲ್ಲಿ ನಮ್ಮ ಸಂವಿಧಾನದ ಮೊದಲನೇ ವಿಧಿ ಏನು ಹೇಳುತ್ತೆ ಅಂದರೆ, ಒಕ್ಕೂಟದ ಹೆಸರನ್ನ ಮತ್ತು ಭೂಪ್ರದೇಶವನ್ನ, ಅದರ ಭೂಪ್ರದೇಶ ಎಷ್ಟಿದೆ, ಒಕ್ಕೂಟದ ಹೆಸರು ಏನು, ನಮ್ಮ ಭಾರತ ದೇಶ ಅನ್ನುವಂಥದ್ದು ಏನು, ಒಕ್ಕೂಟದ ಹೆಸರು ಮತ್ತು ಅದರ ಭೂಪ್ರದೇಶ ಎಷ್ಟಿದೆ, 32,87,263 ಚದರ ಕಿಲೋಮೀಟರ್ ಏನಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದನೇ ವಿಧಿ ಹೇಳುತ್ತದೆ. ಒಕ್ಕೂಟದ ಹೆಸರು ಮತ್ತು ಭೂಪ್ರದೇಶದ ಬಗ್ಗೆ ಒಂದನೇ ವಿಧಿ ಹೇಳುತ್ತದೆ. ಎರಡನೇ ವಿಧಿ ಏನು ಹೇಳುತ್ತೆ ಅಂದ್ರೆ, ಹೊಸ ರಾಜ್ಯಗಳ ಸೇರ್ಪಡೆ ಮತ್ತು ಸ್ಥಾಪನೆ. ಅಂದ್ರೆ ಹೊಸ ರಾಜ್ಯಗಳು ಏನಾದರೂ ಬೇಕಾದ್ರೆ ಅದನ್ನ ಸ್ಥಾಪನೆ ಮಾಡುವಂಥದ್ದು, ಅದಕ್ಕೆ ಸೇರ್ಪಡೆ ಮಾಡುವಂಥದ್ದು ನಮ್ಮ ಒಕ್ಕೂಟಕ್ಕೆ. ಆ ರೀತಿಯಾಗಿ ಎರಡನೇ ವಿಧಿ ಹೊಸ ರಾಜ್ಯಗಳ ಸೇರ್ಪಡೆ ಮತ್ತು ಸ್ಥಾಪನೆಯ ಬಗ್ಗೆ ತಿಳಿಸುತ್ತೆ. ಇನ್ನು ಮೂರನೇ ವಿಧಿ ಏನು ಹೇಳುತ್ತೆ ಅಂದರೆ, ಹೊಸ ರಾಜ್ಯಗಳ ರಚನೆ ಮತ್ತು ಅಸ್ತಿತ್ವದಲ್ಲಿರುವಂಥ ರಾಜ್ಯಗಳ ಪ್ರದೇಶಗಳ ಗಡಿಗಳನ್ನು ಬದಲಾವಣೆ ಮಾಡುವಂಥದ್ದು, ಹೆಸರುಗಳನ್ನು ಬದಲಾವಣೆ ಮಾಡುವಂಥ ಅಧಿಕಾರವನ್ನು ಮೂರನೇ ವಿಧಿ ಹೇಳ್ತದೆ. ಇನ್ನು 2A ವಿಧಿ ಏನಿತ್ತು ಅದನ್ನು ರದ್ದುಪಡಿಸಿದರೆ, ಅದನ್ನು ಇಲ್ಲಿ ನಾನು ಬರೆದಿಲ್ಲ. ಇನ್ನು ನಾಲ್ಕನೇ ವಿಧಿಯನ್ನು ನಾವು ನೋಡೋದಾದರೆ, 2 ಮತ್ತು 3ನೇ ಪರಿಚ್ಛೇದದ ಮೇಲೆ ಮಾಡಲಾದಂಥ ಕಾನೂನುಗಳ ಬಗ್ಗೆ ಹೇಳುತ್ತೆ ಮತ್ತು ಮೊದಲನೇ ಮತ್ತು ನಾಲ್ಕನೇ ಅನುಸೂಚಿಗಳ ತಿದ್ದುಪಡಿಯ ಬಗ್ಗೆ ಹೇಳುತ್ತೆ. ಮತ್ತೆ ಪೂರಕ, ಪ್ರಾಸಂಗಿಕ, ಅನುಷಂಗಿಕ ವಿಷಯಗಳ ಬಗ್ಗೆ ಉಪಬಂಧವನ್ನು ಕಲ್ಪಿಸುತ್ತೆ ನಾಲ್ಕನೇ ವಿಧಿ. 2 ಮತ್ತು 3ನೇ ಪರಿಚ್ಛೇದದ ಮೇಲೆ ಮಾಡಲಾದಂಥ ಕಾನೂನಿನ ಬಗ್ಗೆ ಹೇಳುತ್ತೆ. ಮೊದಲನೇ ಮತ್ತು ನಾಲ್ಕನೇ ಅನುಸೂಚಿಯ ತಿದ್ದುಪಡಿಯ ಬಗ್ಗೆ ಮತ್ತು ಪೂರಕ ಮತ್ತು ಪ್ರಾಸಂಗಿಕ ಮತ್ತು ಅನುಷಂಗಿಕ ವಿಷಯಗಳ ಬಗ್ಗೆ ಉಪಬಂಧವನ್ನು ಕಲ್ಪಿಸುತ್ತೆ ನಾಲ್ಕನೇ ವಿಧಿ. ಇನ್ನ ಭಾಗ 2 ಏನ್ ಹೇಳುತ್ತೆ, ಭಾಗ 2 ಪೌರತ್ವ ಬರುತ್ತೆ. ಆ ಪೌರತ್ವಕ್ಕೆ ಸಂಬಂಧಪಟ್ಟಂತೆ ಒಟ್ಟು 7 ವಿಧಿಗಳು ಇದಾವೆ. ಆ 7 ವಿಧಿಗಳನ್ನು ನೋಡೋಣ. ಐದನೇ ವಿಧಿ, ಸಂವಿಧಾನ ಜಾರಿಗೆ ಬಂದ ಸಂದರ್ಭದಲ್ಲಿ ಪೌರತ್ವ ಹೇಗಿತ್ತು, ಯಾರ್ಯಾರಿಗೆ ಪೌರತ್ವವನ್ನ ಕೊಡ್ತಾ ಇದ್ರು ಅನ್ನುವಂಥದ್ದನ್ನ ಐದನೇ ವಿಧಿ ಹೇಳುತ್ತೆ. ಇನ್ನ ನಾವು ಆರನೇ ವಿಧಿ ಏನ್ ಹೇಳುತ್ತೆ ಅಂದ್ರೆ, ಪಾಕಿಸ್ತಾನದಿಂದ ವಲಸೆ ಬಂದವರ ಪೌರತ್ವದ ಹಕ್ಕುಗಳು ಏನು ಅಂದ್ರೆ, ಸ್ವತಂತ್ರಗೊಂಡ ನಂತರ ಭಾರತಕ್ಕೆ ಪಾಕಿಸ್ತಾನದಿಂದ ವಲಸೆ ಬಂದವರಿಗೆ ಪೌರತ್ವದ ಹಕ್ಕುಗಳು ಹೇಗಿರುತ್ತೆ ಅನ್ನುವಂಥದ್ದನ್ನ ಆರನೇ ವಿಧಿ ಹೇಳುತ್ತೆ. ಏಳನೇ ವಿಧಿ ಪಾಕಿಸ್ತಾನಕ್ಕೆ ಭಾರತದಿಂದ ವಲಸೆ ಹೋದಂತ ಕೆಲವರ ಪೌರತ್ವದ ಹಕ್ಕುಗಳ ಬಗ್ಗೆ ನಮಗೆ ಏಳನೇ ವಿಧಿ ಹೇಳುತ್ತೆ. ಇನ್ನು ಎಂಟನೇ ವಿಧಿ ಹೇಳುತ್ತೆ, ಭಾರತದ ಹೊರಗೆ ನೆಲೆಸಿರುವಂತ ಭಾರತೀಯ ಮೂಲದ ವ್ಯಕ್ತಿಗಳ ಪೌರತ್ವದ ಹಕ್ಕುಗಳ ಬಗ್ಗೆ ಹೇಳುತ್ತೆ. ಅಂದ್ರೆ ಯಾವುದು ಕೆಲಸವನ್ನ ಹುಡುಕೊಂಡು ಅಥವಾ ಅಲ್ಲೇ ಕೆಲಸ ಮಾಡೋದಕ್ಕೆ ಹೋಗಿರುವಂತ ಭಾರತದ ಹೊರಗೆ ನೆಲೆಸಿರುವಂತ ಭಾರತೀಯ ಮೂಲದ ವ್ಯಕ್ತಿಗಳ ಬಗ್ಗೆ ಪೌರತ್ವದ ಹಕ್ಕುಗಳ ಬಗ್ಗೆ ಎಂಟನೇ ವಿಧಿ ಹೇಳುತ್ತೆ. ಒಂಬತ್ತನೇ ವಿಧಿ ಏನು ಹೇಳುತ್ತೆ ಅಂದ್ರೆ, ಸ್ವಇಚ್ಛೆಯಿಂದ ಅವರೇ ತಾವೇ ಸ್ವಇಚ್ಛೆಯಿಂದ ಭಾರತದ ಪೌರತ್ವವನ್ನ ಕಳೆದುಕೊಂಡು ಅವರು ವಿದೇಶದ ಪೌರತ್ವವನ್ನ ಪಡೆದುಕೊಂಡಿದ್ರೆ ಅಂಥವರನ್ನ ಪೌರರೆಂದು ಪರಿಗಣಿಸುವಂತಿಲ್ಲ ಅಂತೇಳಿ ಒಂಬತ್ತನೇ ವಿಧಿ ಹೇಳುತ್ತೆ. ಅಂದ್ರೆ ವಿದೇಶದ ಪೌರತ್ವವನ್ನ ಪಡೆದಿರುವಂತ ವ್ಯಕ್ತಿಗಳನ್ನ ಪರಿಗಣಿಸುವಂತಿಲ್ಲ. ಇನ್ನ 10ನೇ ವಿಧಿ ಏನ್ ಹೇಳುತ್ತೆ ಅಂದ್ರೆ, ಪೌರತ್ವದ ಹಕ್ಕುಗಳನ್ನ ಮುಂದುವರಿಸೋದು. ಪೌರತ್ವದ ಹಕ್ಕುಗಳೇನಿದೆ ಅದನ್ನ ಭಾರತದಲ್ಲಿ ಯಾರ್ಯಾರು ಇದ್ದಾರೆ ಅವರಿಗೆ ಪೌರತ್ವದ ಹಕ್ಕುಗಳನ್ನ ಮುಂದುವರಿಸೋದಂಥದ್ದು. ಇನ್ನೊಂದು 11ನೇ ವಿಧಿ ಏನು ಹೇಳುತ್ತೆ ಅಂದ್ರೆ, ಸಂಸತ್ತು ಕಾನೂನಿನ ಮೂಲಕ ಪೌರತ್ವದ ಹಕ್ಕನ್ನ ನಿಯಂತ್ರಿಸತಕ್ಕದ್ದು. ಅಂದ್ರೆ ಸಂಸತ್ತು ಏನಿದೆ ಅದು ಕಾನೂನುಗಳ ಮೂಲಕ ಏನ್ ಮಾಡ್ಬೋದು, ಪೌರತ್ವದ ಹಕ್ಕನ್ನ ನಿಯಂತ್ರಿಸುವಂತ ಒಂದು ಅಧಿಕಾರವನ್ನ ಸಂಸತ್ತು 11ನೇ ವಿಧಿಯ ಮೂಲಕ ಹೊಂದಿದೆ. ಇದಿಷ್ಟು ಭಾಗ 1 ಮತ್ತು ಭಾಗ 2ರಲ್ಲಿ ಬರುವಂತ ವಿಧಿಗಳ ಬಗ್ಗೆ ಆಯಿತು. ಮುಂದಿನ ತರಗತಿಯಲ್ಲಿ ಮೂರನೇ ಭಾಗ ಮತ್ತು ಅದರಲ್ಲಿರುವಂತ ಒಂದಷ್ಟು ವಿಧಿಗಳ ಬಗ್ಗೆ ತಿಳ್ಕೊಳ್ಳೋಣ. ಎಲ್ರಿಗೂ ಧನ್ಯವಾದಗಳು.